ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ನಾವು ಇವತ್ತು ಮೊಬೈಲ್ ಫೋನ್ ಅಲ್ಲೇ ಮನೆಯಲ್ಲೇ ಕೂತ್ಕೊಂಡು ಹಣ ಸಂಪಾದನೆ ಮಾಡುವಂತ ಏನಾದ್ರೂ ವಿಧಾನಗಳಿದೆಯಾ? ನಾವು ಬೇರೆ ಕಡೆ ಕೆಲಸಕ್ಕೆ ಹೋಗುವಂತ ಅವಶ್ಯಕತೆ ಇಲ್ಲ, ಮೊಬೈಲ್ ಫೋನ್ ಇದ್ರೆ ಸಾಕು, ನೀವು ಪ್ರತಿ ತಿಂಗಳು 20,000 ರಿಂದ 30,000 ರೂಪಾಯಿ ಏನ್ ಮಾಡ್ಬೋದು ಅಂದ್ರೆ ಹಣವನ್ನ ಸಂಪಾದನೆ ಮಾಡಬಹುದು. ಈ ರೀತಿಯಾಗಿ ಸಾಕಷ್ಟು ಜನ ಮಾಡ್ತಾ ಇದಾರೆ. ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಇನ್ ಕೆಲವೊಬ್ಬರಿಗೆ ಗೊತ್ತಿರುವುದಿಲ್ಲ. ಗೊತ್ತಿದ್ರು ಕೆಲವೊಬ್ರು ಮಾಡೋದೇ ಇಲ್ಲ, ಯಾಕಂದ್ರೆ ಅವರಿಗೆ ಟೈಮ್ ಸಿಗೋದಿಲ್ಲ. ಟೈಮ್ ಇತ್ತು ಅಂದ್ರೆ ನಮ್ಗೆ ಮಾಡ್ತೀವಿ, ನಮ್ಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ ಸರ, ಹೆಂಗೆ ಮಾಡ್ಬೇಕ್ರಿ? ಯಾಕಂದ್ರೆ ಬಹಳಷ್ಟು ಜನ ಇವತ್ತು ನೋಡಿರ್ತೀರಿ ನೀವು ಸೋಷಿಯಲ್ ಮೀಡಿಯಾದೊಳಗ ಪ್ರತಿಯೊಬ್ರು ಏನ್ ಬಂದು ಆ ಕೆಲಸವನ್ನ ಮಾಡ್ತಿರ್ತಾರೆ, ಅವರು ವಿಡಿಯೋಸ್ ಗಳನ್ನ ನೋಡ್ತಾ ಇರ್ತೀವಿ. ಅವರು ಸುಮ್ನೆ ಬಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ, ಅದರಿಂದ ಅವರು ಹಣ ಸಂಪಾದನೆಯನ್ನ ಮಾಡ್ತಾ ಇದ್ದಾರೆ. ನಾವು ಅವರ ವಿಡಿಯೋಸ್ ಗಳನ್ನ ನೋಡಿ ನಮ್ಮ ಇಂಟರ್ನೆಟ್ ಅನ್ನ ಖಾಲಿ ಮಾಡ್ಕೊಂಡು ನಾವು ರೀಚಾರ್ಜ್ ಮಾಡಿ ಸಾಲ ಮಾಡ್ಕೊಂಡು ಮನೆಯಲ್ಲಿ ಕೂತ್ಕೊಂಡಿವಿ. ಹಾಗಾಗಿ ನಾವು ಕೂಡ ಇವತ್ತು ನಮ್ಮ ಮೊಬೈಲ್ ಫೋನ್ ನಲ್ಲಿ ನಾವು ಕೂಡ ಏನ್ ಮಾಡ್ಬೋದು ಅಂದ್ರೆ ಪ್ರತಿದಿನ ಕೆಲಸ ಮಾಡೋ ಮುಖಾಂತರ ನೀವು ಕೂಡ ಏನ್ ಮಾಡ್ಬೋದು, ಹಣ ಸಂಪಾದನೆಯನ್ನ ಮಾಡ್ಬೋದು, ಎಲ್ಲೂ ಕೂಡ ಕೆಲಸಕ್ಕೆ ಹೋಗದೇನೆ. ಅದಕ್ಕೆ ಯಾವ ರೀತಿಯಾಗಿ ಯಾವ ಒಂದು ಅಪ್ಲಿಕೇಶನ್ ಒಳಗೆ ನೀವು ಕೆಲಸವನ್ನ ಮಾಡಬೇಕು, ಯಾಕಂದ್ರೆ ಮೊಬೈಲ್ ಫೋನ್ ಒಳಗ ಎಲ್ಲಾ ಅಪ್ಲಿಕೇಶನ್ಗಳು ಕೂಡ ಇನ್ಸ್ಟಾಲೇಷನ್ ಇದ್ದಿರ್ತಾವ. ಆ ಒಂದು ಅಪ್ಲಿಕೇಶನ್ಗಳ ಮುಖಾಂತರ ನಾವು ಕೆಲಸ ಮಾಡ್ಬೇಕಾಗ್ತದೆ. ಹೆಂಗೆ ಕೆಲಸ ಮಾಡೋದು ಅನ್ನೋದನ್ನ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ನೋಡೋದಾದ್ರೆ ಇವತ್ತು ಸೋಷಿಯಲ್ ಪ್ಲಾಟ್ಫಾರ್ಮ್ ಅಂತ ನಾವು ಬಂದಾಗ ಇವತ್ತು ಪ್ರತಿದಿನಾನು ಕೂಡ ನಾವು ಮೊಬೈಲ್ ಅಲ್ಲಿ ಇಂಟರ್ನೆಟ್ ಖಾಲಿ ಆಗ್ತಾ ಇರೋದು ಎದರ ಮುಖಾಂತರ ಇವತ್ತು ಫೇಸ್ಬುಕ್ ಆಗಿರ್ಬೋದು. ಅವಾಗ ನಾವೇನ್ ಮಾಡ್ತೀವಿ, FB ಅಂತಾನು ಕೂಡ ನಾವು ಕರಿತೀವಿ ಇದನ್ನ ಶಾರ್ಟ್ ಕಟ್ ಆಗಿ. ಓಕೆ, ಈ ಫೇಸ್ಬುಕ್ ಒಳಗೆ ನಾವೇನ್ ಮಾಡ್ತೀವಿ, ಪ್ರತಿಯೊಬ್ರು ಹೋಗ್ತೀವಿ, ಅದರಲ್ಲಿ ಬರುವಂತ ವಿಡಿಯೋಸ್ ಗಳನ್ನ ಸ್ಕ್ರೋಲ್ ಮಾಡ್ತಾ ನೋಡ್ತಾ ಹೋಗ್ತೀವಿ, ಒಂದೊಂದಾಗಿ ಒಂದೊಂದಾಗಿ ಒಂದೊಂದಾಗಿ. ಈ ಪ್ರತಿಯೊಂದು ವಿಡಿಯೋಸ್ಗಳು ಕೂಡ ಪ್ರತಿಯೊಬ್ರು ಮಾಡಿ ಒಂದು ಸೋಷಿಯಲ್ ಮೀಡಿಯಾ ಅಂದ್ರೆ ಆ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಅನ್ನ ಮಾಡಿರ್ತಾರೆ. ಆ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿರುವಂತದನ್ನ ನಾವೇನ್ ಮಾಡ್ತೀವಿ, ಮೊಬೈಲ್ ಫೋನ್ ಒಳಗ ಯಾರ್ದೋ ಒಂದು ವಿಡಿಯೋಸ್ಗಳಿರ್ತವೆ, ಅವುಗಳನ್ನ ನಾನೇನ್ ಮಾಡ್ತೀನಿ ಸಂಪೂರ್ಣವಾಗಿ ಪ್ರತಿದಿನ ನೋಡ್ತಾ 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 ಇಂಟರ್ನೆಟ್ ಅನ್ನ ಖಾಲಿ ಮಾಡ್ಕೋತ ಹೋಗ್ತಾ ಇದೀನಿ. ಹಂಗಾಗಿ ಇದೇ ರೀತಿಯಾಗಿ ನಾವು ಮಾಡ್ತಾ ಹೋದ್ರೆ ಬೇರೆಯವ್ರ ವಿಡಿಯೋಸ್ ಗಳನ್ನ ನೋಡೇ ಕಾಲವನ್ನ ಕಳಿಬೇಕಾಗ್ತದ. ಇವತ್ತೇ ಡಿಸೈಡ್ ಮಾಡ್ಕೋರಿ, ನಿಮ್ಮ ಮೊಬೈಲ್ ಫೋನ್ ಅಲ್ಲೂ ಕೂಡ ನೀವೇನ್ ಮಾಡ್ಬೋದು, ಈ ಒಂದು ಫೇಸ್ಬುಕ್ ಅಕೌಂಟ್ ಇಂದ ಅಂದ್ರೆ ಫೇಸ್ಬುಕ್ ಇಂದಾನು ಕೂಡ ನೀವೇನ್ ಮಾಡ್ಬೋದು, ಪ್ರತಿ ತಿಂಗಳು ನೀವೇನ್ ಮಾಡ್ಬೋದು ಅಂದ್ರೆ ಹಣ ಸಂಪಾದನೆಯನ್ನ ಮಾಡಬಹುದು. ಗೊತ್ತಾಗ್ತದ? ಹಾಗಾದ್ರೆ ಹೆಂಗ ಮಾಡೋದ್ರಿ ಸರ್, ಇದರ ರೂಲ್ಸ್ ಏನಿರತ್ತೆ, ಯಾವ ರೀತಿಯಾಗಿ ಕೆಲಸವನ್ನ ಮಾಡಬೇಕು, ಏನೆಲ್ಲ ಇರುತ್ತೆ ಅನ್ನೋದು ಕೂಡ ನಿಮ್ಗೆ ಸಂಪೂರ್ಣವಾಗಿ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ಕೊಡ್ತೀನಿ. ಹೌದಾ? ಅವಾಗ ಮೊದಲಿಗೆ ಏನ್ ಮಾಡ್ಬೇಕಂದ್ರೆ ನಿಮ್ಮ ಒಂದು ಮೊಬೈಲ್ ಫೋನ್ ನಲ್ಲಿ ಒಂದು ಫೇಸ್ಬುಕ್ ಒಂದು ಅಪ್ಲಿಕೇಶನ್ ಅನ್ನ ನೀವೇನ್ ಮಾಡ್ಬೇಕು, ಇನ್ಸ್ಟಾಲೇಷನ್ ಅನ್ನ ಮಾಡ್ಕೋಬೇಕು. ಓಕೆನಾ? ನೀವೇನ್ ಮಾಡ್ಬೇಕು, ಫೇಸ್ಬುಕ್ ಒಂದು ಅಪ್ಲಿಕೇಶನ್ ಅನ್ನ ನೀವೇನ್ ಮಾಡ್ಬೇಕು, ನಿಮ್ಮ ಮೊಬೈಲ್ ಫೋನ್ ನಲ್ಲಿ ಇನ್ಸ್ಟಾಲೇಷನ್ ಮಾಡ್ಬೇಕು. ಮಾಡಿದ ನಂತರ ಆ ಒಂದು ಫೋನ್ ನಲ್ಲಿ ನೀವೇನ್ ಮಾಡ್ಬೇಕಾಗ್ತದೆ, ಇವತ್ತು ಫೇಸ್ಬುಕ್ ಮುಖಾಂತರ ಫೇಸ್ಬುಕ್ ಪೇಜ್ ಅನ್ನೋದು ಬರುತ್ತೆ ನಿಮ್ಗೆ. ಅಂದ್ರೆ ಫೇಸ್ಬುಕ್ ಅಲ್ಲೇ ಫೇಸ್ಬುಕ್ ಪೇಜ್ ಅನ್ನೋದು ಬರುತ್ತೆ. ಆ ಒಂದು ಪೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಅದನ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ಬೇಕು ಅನ್ನೋದು ಕೂಡ ನಿಮ್ಗೆ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಆ ಒಂದು ಪೇಜ್ ಮುಖಾಂತರ ನೀವೇನ್ ಮಾಡ್ಬೋದು, ನಿಮ್ಮ ಮೊಬೈಲ್ ಫೋನ್ ಅಲ್ಲೇ ನಿಮ್ಮ ಒಂದು ಅಕೌಂಟ್ ಇಂದ ನೀವೇನ್ ಮಾಡ್ಬೋದು, ಒಂದು ನಿಮ್ಮ ಒಂದು ಅಕೌಂಟ್ ಇದ್ದಿರತ್ತೆ, ಇಲ್ಲಿ ಪ್ರೊಫೈಲ್ ಅನ್ನ ಮಾಡಿರ್ತೀರಿ, ಕೆಳಗಡೆ ವಿಡಿಯೋಸ್ ಗಳಾಗಿರ್ಬೋದು, ಪೋಸ್ಟ್ ಗಳನ್ನ ನೀವು ಮಾಡಿರ್ತೀರಿ. ಇವುಗಳನ್ನ ಜನರು ನೋಡ್ಲಿಕ್ಕೆ ಶುರು ಮಾಡ್ತಾರೆ. ನೀವು ಮಾಡಿರುವಂತಹ ಪೋಸ್ಟ್ ಆಗಿರ್ಬೋದು, ನೀವು ಮಾಡಿರುವಂತಹ ವಿಡಿಯೋಸ್ ಗಳಾಗಿರ್ಬೋದು. ಅವಾಗ ಬೇರೆಯವ್ರು ಏನ್ ಮಾಡ್ತಾರೆ ಅಂದ್ರೆ ವೀಕ್ಷಣೆಯನ್ನ ಮಾಡ್ಲಿಕ್ಕೆ ಬರ್ತಾರೆ. ಅವಾಗ ಇಲ್ಲಿ ರೊಕ್ಕ ಹೆಂಗ್ ಜಮಾ ಆಗ್ತಾವ ಅಂದ್ರೆ ನಿಮ್ಮ ವಿಡಿಯೋಸ್ ಅನ್ನ ಶೇರ್ ಆಗಿರ್ಬೋದು, ಇಲ್ಲಿ ಶೇರ್ ಮಾಡೋದಾಗಿರ್ಬೋದು, ಲೈಕ್ ಆಗಿರ್ಬೋದು, ಕಮೆಂಟ್ಸ್ ಮಾಡಿರ್ಬೋದು, ಇವೆಲ್ಲವನ್ನು ಕೂಡ ಮೂರು ಸೇರಿ ಇವತ್ತು ಫೇಸ್ಬುಕ್ ಅಲ್ಗೋರಿಸಮ್ ಏನ್ ಕೆಲಸ ಮಾಡತ್ತಂದ್ರೆ ನಿಮ್ಮ ವಿಡಿಯೋಸ್ ಮೇಲೆ ಎಷ್ಟು ವೀಕ್ಷಣೆನ ಬರ್ತಾ ಇದೆ, ಯಾರೆಲ್ಲ ನೋಡ್ತಾ ಇದಾರೆ ಅದರ ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಫೇಸ್ಬುಕ್ ಅಲ್ಲ, ಫೇಸ್ಬುಕ್ ಒಳಗಡೆ ಒಂದು ಪೇಜ್ ಅನ್ನುವಂಥದ್ದನ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಬರೀ ಫೇಸ್ಬುಕ್ ಒಳಗಷ್ಟೇ ನಮ್ಗೆ ಹಣ ಜಮಾ ಆಗೋದಿಲ್ಲ. ಫೇಸ್ಬುಕ್ ಒಳಗ ಫೇಸ್ಬುಕ್ ಕ್ರಿಯೇಟ್ ಅನ್ನೋದಂತದ್ದು, ಫೇಸ್ಬುಕ್ ಪೇಜ್ ಅನ್ನುವಂಥದ್ದನ್ನ ನಾವು ಮಾಡ್ಕೊಂಡು ಏನ್ ಮಾಡ್ಬೋದು, ಈ ಒಂದು ಪೇಜಿನ ಮುಖಾಂತರ ನಾವೇನ್ ಮಾಡ್ಬೇಕಾಗತ್ತೆ, ಹಣವನ್ನ ಸಂಪಾದನೆ ಮಾಡ್ಬೇಕಾಗಿರುವಂತದ್ದು. ಹಾಗಾದ್ರೆ ಸರ್ ನಾವು ಫೇಸ್ಬುಕ್ ಪೇಜ್ ಅನ್ನ ಮಾಡ್ಕೊಂಡಿದೀವಿ ಅಂದ್ರೆ ಎಷ್ಟು ಜನ ನಮ್ಗೆ ಫಾಲೋವರ್ಸ್ ಇರಬೇಕು ಅದನ್ನು ಕೂಡ ಕೇಳಿರ್ತೀನಿ. ಬರೀ ಫೇಸ್ಬುಕ್ ಪೇಜ್ ಅನ್ನ ಮಾಡ್ಕೊಂಡ್ರೆ ಸಾಲದು, ನಿಮ್ಮ ಒಂದು ಅಕೌಂಟಿಗೆ ಏನ್ ಮಾಡ್ಬೇಕಾಗ್ತದ, ಒಂದು ಅಕೌಂಟ್ ಇತ್ತು ಅಂದ್ರೆ ತಿಳ್ಕೊರಿ, ಇದು ನಿಮ್ಮ ಒಂದು ಅಕೌಂಟ್ ಅಂತ ತಿಳ್ಕೊರಿ. ಅಂದ್ರೆ ನಿಮ್ಗೆ ಏನ್ ಮಾಡ್ಬೇಕಾಗ್ತದ, ಇಲ್ಲಿ ಫಾಲೋವರ್ಸ್ ಇರ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಒಂದು ತಲೆಗೆ ಫಾಲೋವರ್ಸ್ ಬರ್ತಾರೆ. ಅಂದ್ರೆ ನೀವು ಏನ್ ಕಾನ್ಸೆಪ್ಟ್ ಅನ್ನ ರೆಡಿ ಮಾಡ್ತೀರೋ ಆ ಒಂದು ಕಾನ್ಸೆಪ್ಟ್ ಗೆ ಸಣ್ಣ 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 ಫಾಲೋವರ್ಸ್ ಏನ್ ಮಾಡ್ತಾರೆ, ನಿಮ್ಮ ಜೊತೆಗೆ ಇಲ್ಲಿ ಬರ್ಲಿಕ್ಕೆ ಶುರು ಮಾಡ್ತಾರೆ. ಇವರೆಲ್ಲ ಫಾಲೋವರ್ಸ್ ಏನ್ ಮಾಡ್ಬೇಕು, ನಿಮ್ಗೆ ಫಾಲೋ ಅನ್ನ ಮಾಡ್ಬೇಕಾಗತ್ತೆ. ಮ್ಯಾಕ್ಸಿಮಮ್ ಎಷ್ಟು ಫಾಲೋವರ್ಸ್ ಆಗ್ಬೇಕು ನಿಮ್ಮ ಒಂದು ಫೇಸ್ಬುಕ್ ಅಂದ್ರೆ ಇದೊಂದು ಮೊಬೈಲ್ ಅಲ್ಲಿ ಒಂದು ಫೇಸ್ಬುಕ್ ಪೇಜ್ ಅಂತ ಮಾಡ್ಕೊಂಡಿರ್ತೀರಿ, ಇದು ನೀವಾಗಿರ್ತೀರಿ. ಇಲ್ಲಿ ಇಷ್ಟೆಲ್ಲ ಜನ ಅನ್ನ ಸೇರಿಸಬೇಕು. ಮ್ಯಾಕ್ಸಿಮಮ್ 5000 ಫಾಲೋವರ್ಸ್ ಅನ್ನ ನೀವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಕಂಪ್ಲೀಟ್ ಮಾಡ್ಬೇಕಾಗುತ್ತೆ. ನಿಮ್ಗೆ ಆ ರೊಕ್ಕ ಬರ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕಾಗ್ತದೆ, ಇವ್ರು ನೀವೇ ಅಂತ ತಿಳ್ಕೊರಿ, ಒಂದು ಫೇಸ್ಬುಕ್ ಪೇಜ್ ಅನ್ನ ರೆಡಿ ಮಾಡ್ಬೇಕು. ಆ ಒಂದು ಪೇಜ್ ಒಳಗ ಏನು ವಿಡಿಯೋ ಮಾಡಿ ಹಾಕ್ಬೇಕ್ರಿ ಸರ್ ಅಂದ್ರ, ಅದೇ ಹೋಟೆಲ್ ಒಳಗೆ ಹೋಗಿ ಚಾ ಕುಡ್ತಿರ್ತೀರಿ, ಫ್ರೆಂಡ್ ಜೊತೆ ಮಾತಾಡ್ತಿರ್ತೀರಿ, ಅದನ್ನೇ ಒಂದು ವಿಡಿಯೋ ಮಾಡ್ಕೋರಿ, ಒಂದು ಸ್ಟ್ಯಾಂಡ್ ತಗೋರಿ, ಒಂದು ವಿಡಿಯೋ ಇಟ್ಕೋರಿ, ಅಲ್ಲಿ ಕೂತು ಚಾ ಕುಡೀರಿ, ಹರಟೆ ಹೊಡೀರಿ, ವಿಡಿಯೋಸ್ ನೋಡ್ರಿ, ಕಾಮಿಡಿ ಮಾಡ್ರಿ. ಅದೇ ಒಂದು 5 ನಿಮಿಷದ ವಿಡಿಯೋ ತಗೊಂಡು ನಿಮ್ಮ ಮೊಬೈಲ್ ಫೋನ್ ಒಳಗೆ ಏನ್ ಫೇಸ್ಬುಕ್ ಪೇಜ್ ಇರ್ತೈತಲ್ಲ ಅಪ್ಲೋಡ್ ಮಾಡ್ರಿ. ಅಪ್ಲೋಡ್ ಮಾಡಿದ ತಕ್ಷಣ ಏನ್ ಮಾಡ್ತಾರೆ, ಇವ್ರೇನ್ ಫಾಲೋವರ್ಸ್ ಇರ್ತಾರ, ಇವರೆಲ್ಲ ನಿಮ್ ವಿಡಿಯೋಸ್ ಗಳನ್ನ ನೋಡ್ಲಿಕ್ಕೆ ಶುರು ಮಾಡ್ತಾರ. ವಿಡಿಯೋ ನೋಡಿದ ನಂತರ ಅವ್ರ ಏನ್ ಮಾಡ್ತಾರೆ, ಕೆಲವೊಬ್ಬರಿಗೆ ಲೈಕ್ ಆಯ್ತು ಅಂದ್ರೆ ಲೈಕ್ ಮಾಡ್ತಾರ, ಕೆಲವೊಬ್ರು ಶೇರ್ ಮಾಡ್ತಾರ, ಕೆಲವೊಬ್ರು ಮತ್ತೆ ಕಮೆಂಟ್ ಅನ್ನ ಮಾಡ್ತಾರೆ. ಇನ್ ಕೆಲವೊಬ್ರು ನಿಮ್ಮ ಪ್ರೊಫೈಲ್ ಇಷ್ಟ ಆಯ್ತು ಅಂದ್ರೆ ನೀವು ಮಾಡುವಂತ ವಿಡಿಯೋಸ್ಗಳು ಅವ್ರಿಗೆ ಇಷ್ಟ ಆದವು ಅಂದ್ರೆ ಒಂದು ಟೈಮ್ ಅನ್ನ ಕಳೀಲಿಕ್ಕೆ ಅವ್ರು ಚೆನ್ನಾಗಿ ಕಾನ್ಸೆಪ್ಟ್ ಕೊಡ್ತಾರಪ್ಪ ಅನ್ನೋದು ಅರ್ಥ ಆಯ್ತು ಅಂದ್ರೆ ಅವರು ಫಾಲೋ ಮಾಡ್ಲಿಕ್ಕೆ ಶುರು ಆಗ್ತಾರೆ. ಅವಾಗ ಇಲ್ಲಿ ಕೌಂಟ್ ಆಗ್ತಾ ಹೋಗುತ್ತೆ, 5001, 5002 ಈ ರೀತಿಯಾಗಿ ಕೌಂಟ್ ಆಗ್ತಾ ಹೋಗುತ್ತೆ. ಬಟ್ ನೀವು ಕೆಲಸ ಮಾಡ್ಬೇಕಾಗಿರುವಂತದ್ದು ಫೇಸ್ಬುಕ್ ಪೇಜ್ ಅನ್ನ ಕ್ರಿಯೇಟ್ ಮಾಡಿಕೊಂಡು 5000 ಜನರನ್ನ ನೀವು ಫಾಲೋವರ್ಸ್ ಅನ್ನ ತಗೋಬೇಕಾಗ್ತದ. ಗೊತ್ತಾಗ್ತದ? ಅಂದ್ರೆ ಇಲ್ಲಿ ಎರಡು ತರದ ಒಂದು ಪ್ಲಾಟ್ಫಾರ್ಮ್ ಇತ್ತು ಮೊದಲಿಗೆ. ಯಾಕಂದ್ರೆ ಮೊದಲಿಗೆ ವೆಬ್ಸೈಟ್ ಅನ್ನ ನಾವೇನ್ ಮಾಡ್ಬೇಕಾಗಿತ್ತು ಅಂದ್ರೆ ಇನ್ಸ್ಟಂಟ್ ಒಂದಾಗಿ ಒಂದು ಆರ್ಟಿಕಲ್ ಬರೆಯೋ ಮುಖಾಂತರ ನಾವೇನ್ ಮಾಡ್ಬೇಕಾಗಿತ್ತು, ಹಣವನ್ನ ಸಂಪಾದನೆ ಮಾಡುವಂತ ವಿಧಾನವನ್ನ ಮೊದಲಿಗೆ ಕೊಟ್ಟಿದ್ರು. ಅಂದ್ರೆ ವೆಬ್ಸೈಟ್ ಅಲ್ಲಿ ಒಂದು ಆರ್ಟಿಕಲ್ ಬರೆಯೋದು, ಒಂದು ಕತೆಗಳನ್ನ, ಒಂದು ವಿಷಯಗಳನ್ನ ನೀವು ಫೇಸ್ಬುಕ್ ಒಳಗ ಒಂದು ಆರ್ಟಿಕಲ್ ಪೇಜ್ ಅನ್ನ ಬರೆದು ಹಣ ಸಂಪಾದನೆ ಮಾಡುವಂತ ವಿಧಾನವನ್ನ ಮೊದಲಿಗೆ ಕೊಟ್ಟಿದ್ರು. ಇವಾಗ ಅಂದ್ರೆ ಎರಡು ತರ ವಿಧಾನಗಳನ್ನ ಕೊಟ್ಟಿದ್ರು ಇಲ್ಲಿ ಫೇಸ್ಬುಕ್ ಅಲ್ಲಿ. ನೀವು ಆರ್ಟಿಕಲ್ಸ್ ಅನ್ನ ಬರಿಬಹುದು, ಇಲ್ಲ ಅಂದ್ರೆ ಈಗ ಏನ್ ಮಾಡಿದ್ದಾರೆ ಅಂದ್ರೆ ನೀವು ಕಂಟೆಂಟ್ ಅನ್ನ ಮಾಡಬಹುದು.
ಯಾವುದೇ ಕಂಟೆಂಟ್ ಇವತ್ತು ಫೇಸ್ಬುಕ್ ಅಲ್ಲಿ ನೀವೇನು ವಿಡಿಯೋಸ್ ಗಳನ್ನ ನೋಡ್ತಾ ಇರ್ತೀರಿ, ಕಾಮಿಡಿ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಇನ್ನಿತರ ಯಾವುದೇ ಕಂಟೆಂಟ್ಗಳು ಕೂಡ ನೀವೇನ್ ಮಾಡ್ಬೋದು, ನಿಮ್ಗೆ ಸಾಕಷ್ಟು ಕಂಟೆಂಟ್ಗಳಿರುತ್ತೆ. ಏನ್ ಬೇಕಾದ್ ಮಾಡ್ರಿ. ಇಲ್ಲಿ ನೀವು ಕಾಮಿಡಿ ಮಾಡ್ತಾ ಇದ್ರಿ, ಇಲ್ಲ ಸರ್ ಎಜುಕೇಶನ್ ಬಗ್ಗೆ ಹೇಳ್ತಾ ಇದೀನಿ, ಇಲ್ಲ ಸರ್ ಮಕ್ಕಳ ಬಗ್ಗೆ ಹೇಳ್ಕೊಡ್ತಾ ಇದೀನಿ, ಹೆಲ್ತ್ ಬಗ್ಗೆ ಹೇಳ್ಕೊಡ್ತಾ ಇದೀನಿ. ಸಪೋಸ್ ನೀವೇನ್ ಮಾಡ್ಬೋದು, ಮತ್ತೆ ಇನ್ನಿತರ ಬಗ್ಗೆ ಯಾವ್ದಾದ್ರು ಒಂದು ಶೈಕ್ಷಣಿಕ ಬಗ್ಗೆ ಅಥವಾ ಒಂದು ಪ್ರವಾಸದ ಬಗ್ಗೆ, ಮತ್ತೆ ಈ ರೀತಿಯಾಗಿ ಜನರಿಗೆ ನೀವು ಏನನ್ನ ಹೇಳ್ತಾ ಇದ್ರೆ ಎಲ್ಲ ಕಂಟೆಂಟ್ ಗಳಿಗೂ ಕೂಡ ಇವತ್ತು ಮೊನೆಟೈಸೇಷನ್ ಅನ್ನುವಂತ ಒಂದು ಪೇಜ್ ಅನ್ನ ಸಂಪೂರ್ಣವಾಗಿ ಇವತ್ತು ಫೇಸ್ಬುಕ್ ದವರು ಮಾಡಿದ್ದಾರೆ. ನೀವೇನ್ ಮಾಡ್ಬೇಕಾಗತ್ತೆ, ಯಾವ ಕಾಂಟ್ಯಾಕ್ಟ್ ನಿಮ್ಮ ಹತ್ರ ಇದೆ. ಇವತ್ತು ಹೆಣ್ಮಕ್ಳಾಗಿತ್ತು ಅಂದ್ರೆ ರಂಗೋಲಿ ಮಾಡುವಂತದ್ದಾಗಿರ್ಬೋದು, ಮೇದ್ರಂಗಿ ಹಚ್ಚುವಂಥದ್ದು, ಅಡಿಗೆ ಮಾಡುವಂತ ವಿಧಾನ ಆಗಿರ್ಬೋದು, ಮನೆ ಹೆಂಗ್ ಸ್ವಚ್ಛ ಇಟ್ಕೋಬೇಕು, ಮಕ್ಕಳನ್ನ ಹೆಂಗ್ ಬಟ್ಟಿ ಉಡಿಸ್ಬೇಕು, ಸ್ನಾನ ಹೆಂಗ್ ಮಾಡಿಸ್ಬೇಕು, ಈ ರೀತಿಯಾಗಿ ಯಾವ ರೀತಿಯಾಗಿ ಹಸ್ಬೆಂಡ್ ಮೇಂಟೈನ್ ಮಾಡ್ಬೇಕು, ನಿಮ್ಗೆ ಏನ್ ಕಾನ್ಸೆಪ್ಟ್ ಇರ್ತೈತಲ್ಲ. ಯಾಕಂದ್ರೆ ಫಸ್ಟಿಗೆ ಏನಾಗ್ಬಿಡತ್ತೆ, ನಾನು ವಿಡಿಯೋಸ್ ಅನ್ನ ಮಾಡಿದ್ರೆ ನಮ್ಮ ಮನೆಯವ್ರು ಏನಂತಾರೇನೋ, ನಮ್ಮ ರಿಲೇಷನ್ಸ್ ಏನಂತಾರೇನೋ, ನಮ್ಮ ಆಜು ಬಾಜು ಇದ್ದವ್ರು ನೋಡಿ ನಗ್ತಾರೆ ನಾವು ವಿಡಿಯೋಸ್ ಮಾಡೋದಂತೆ, ಇದ್ರಾಗೆ ನಮ್ಮ ಜೀವನ ಹೋಗ್ಬಿಡ್ತದೆ. ಹೊರತಾಗಿ ನಾವು ಏನೂ ಮಾಡಕ್ ಸಾಧ್ಯ ಇಲ್ಲ. ಈ ರೀತಿಯಾಗಿ ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದ್ರೊಳಗೆ ಟೈಮ್ ಕಳೆದ್ಬಿಡ್ತೀವಿ. ಓ, ನಾವು ಬೇರೆಯವರಿಗೆ ಮುಖ ತೋರಿಸಬಾರ್ದು, ಬೇರೆಯವರಿಗೆ ಹೊರಗೆ ಹೋಗ್ಬಾರ್ದು, ಬೇರೆಯವರಿಗೆ ನಮ್ಮ ವಿಡಿಯೋಸ್ಗಳನ್ನ ನೋಡಿದ್ರೆ ನಮ್ಗೆ ಏನಂತಾರೇನೋ, ಬರೀ ಇಂಥದ್ರೊಳಗೆ ಕಾಲ್ ಕಳೆಯೋದಾದ್ರಿ ರೊಕ್ಕ ಯಾವಾಗ ಸಂಪಾದನೆ ಮಾಡೋದು? ಮನುಷ್ಯನಿಗೆ ರೊಕ್ಕ ಬೆಲೆ ಇತ್ತು ಅಂದ್ರೆ ನಿಮ್ಮ ಆಜು ಬಾಜು ಇದ್ದವರಲ್ಲ, ಬೇರೆ ರಾಜ್ಯದವರು ಕೂಡ ನಿಮ್ಗೆ ಹುಡ್ಕೊಂಡ್ ಬರ್ತಾರೆ, ಇಲ್ಲೊಬ್ರು ಅದರ್ ಬಾ ಅಂತೇಳಿ, ಗೊತ್ತಾಗ್ತದ. ಹಂಗಾಗಿ ದುಡಿಯೋದೇನಿದೆಯಲ್ಲ ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ಅದೇ ರೀತಿಯಾಗಿ ಕೆಲಸ ಮಾಡ್ಬೇಕಾಗಿರೋದ್ರಿಂದ ನೀವು ಅದೇ ರೀತಿಯಾಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ಬೇಕಾಗತ್ತೆ. ಸುಮ್ನೆ ಬೇರೆಯವ್ರು ಏನಂತಾರೆ ಅಂತೇಳಿ ಈ ಥರ್ಡ್ ಪಾರ್ಟಿ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಿ? ಇವ್ರು ನೀವು ಏನ್ ಮಾಡಿದ್ರು ಕೂಡ ನಗ್ತಾನೆ ಇರ್ತಾರೆ, ಗೊತ್ತಾಗ್ತದ. ಥರ್ಡ್ ಪಾರ್ಟಿ ಅವ್ರು ಏನ್ ಮಾಡ್ತಾರೆ, ನೀವು ಏನ್ ಕೆಲಸ ಮಾಡಿದ್ರು ಕೂಡ ಅವ್ರು ಏನ್ ಮಾಡ್ತಾರೆ, ನಗ್ಲಿಕ್ಕೆ ಶುರು ಮಾಡ್ತಾರೆ. ನೀವು ತಲೆ ಕೆಡಿಸ್ಕೋಬಾರ್ದು, ಗೊತ್ತಾಗ್ತದ. ಅವಾಗ ನೀವೇನ್ ಮಾಡ್ಬೇಕು, ಫೇಸ್ಬುಕ್ ಪೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಇದಕ್ಕೆ ಲೈಕ್ ಆಗಿರ್ಬೋದು, ಮತ್ತೆ ಕಮೆಂಟ್ಸ್ ಆಗಿರ್ಬೋದು, ಎಲ್ಲ ತರದ ಒಂದು ನೀವು ಏನು ವಿಡಿಯೋಸ್ ಅನ್ನ ಮಾಡ್ತೀರೋ ಆ ಒಂದು ವಿಡಿಯೋಸ್ ಅನ್ನ ಒಂದು ಪ್ಲಾಟ್ಫಾರ್ಮ್ ಅನ್ನ ಇಟ್ಕೊಳ್ಳಿ. ಸರಿಯಾದಂತ ಒಂದು ಪ್ಲಾಟ್ಫಾರ್ಮ್ ಅಂದ್ರೆ ಯಾವ್ದು ನೀವು ಎಜುಕೇಶನ್ ಅಲ್ಲಿ ವಿಡಿಯೋಸ್ ಮಾಡ್ತೀರಾ, ಅಥವಾ ನೀವು ಯಾವುದೋ ಒಂದು ಕಾಮಿಡಿ ವಿಡಿಯೋಸ್ ಗಳನ್ನ ಮಾಡ್ತೀರಾ, ಅಥವಾ ಸಾಮಾಜಿಕ ವಿಡಿಯೋಸ್ ಗಳನ್ನ ಮಾಡ್ತೀರಾ, ಯಾವ ಒಂದು ವಿಡಿಯೋಸ್ ಅನ್ನ ನೀವು ಕೆಟಗರಿ ಮಾಡ್ತೀರೋ ಆ ಒಂದು ವಿಡಿಯೋಸ್ ಗಳನ್ನ ಮಾಡಿದ್ಮೇಲೆ ಕೆಲವೊಂದಿಷ್ಟು ಎಡಿಟ್ ಮಾಡ್ಕೊಂಡು ಸೀದಾ ಫೇಸ್ಬುಕ್ ಪೇಜ್ ಅಲ್ಲಿ ನೀವು ಅಪ್ಲೋಡ್ ಮಾಡಿದ್ರೆ ಆ ಒಂದು ಪೇಜ್ ಅಲ್ಲಿ ಸಡನ್ ಆಗಿ ಯಾರಿಗೂ ಕೂಡ ಮಾಡಿದ ತಕ್ಷಣ ಪ್ರತಿಫಲ ಸಿಗೋದಿಲ್ಲ. ಒಂದು 6 ತಿಂಗಳ 3 ತಿಂಗಳ ಕೆಲಸವನ್ನ ನೀವು ಫೇಸ್ಬುಕ್ ಪೇಜ್ ಅಲ್ಲಿ ಮಾಡಬೇಕಾಗಿರತ್ತೆ. ಹಾಗಾದ್ರೆ ಈ ಒಂದು ಫೇಸ್ಬುಕ್ ಪೇಜ್ ಅನ್ನ ಹೆಂಗೆ ಕ್ರಿಯೇಟ್ ಮಾಡೋದು ಸರ್? ಯಾಕಂದ್ರೆ ಈಗ ಎಲ್ಲರಿಗೂ ಕೂಡ ಫೇಸ್ಬುಕ್ ಐಡಿ ಇದೆ. ಫೇಸ್ಬುಕ್ ಒಳಗ ಬೇರೆಯವ್ರು ಮಾಡಿರುವಂತಹ ವಿಡಿಯೋಸ್ ಆಗಿರ್ಬೋದು, ನ್ಯೂಸ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಬೇರೆಯವ್ರದ್ದು ನೋಡನೆ ಕಾಲ ಕಲಿತಾ ಇದೀವಿ. ಬಟ್ ಅವ್ರು ಹೆಂಗೆ ಕೆಲಸ ಮಾಡ್ತಾರೋ ಅನ್ನೋದನ್ನ ನಾವು ಯೋಚನೆನೇ ಮಾಡಿಲ್ಲ. ಯಾಕೆ ಹಂಗ ಮಾಡಿ ಇವತ್ತು ಸೋಷಿಯಲ್ ಮೀಡಿಯಾದೊಳಗೆ ಹಂಗೆಲ್ಲ ಬರ್ತಾರವ್ರು ಅಂದ್ರೆ ರೊಕ್ಕ ಮಾಡಕತ್ತಾರೆ, ಚಲೋ ಚಲೋ ಲೈಫ್ ಎಂಜಾಯ್ ಮಾಡಕತ್ತಾರ ಅವ್ರು, ಕಾರ್ ಗಾಡಿ ತಗೊಳಕತ್ತಾರ, ಮನೆ ಕಟ್ಕೊಳತ್ತಾರ, ಲೈಫ್ ಎಂಜಾಯ್ ಮಾಡಕತ್ತಾರ, ರೊಕ್ಕ ನೋಡಕತ್ತಾರ. ನಾವು ಮೂರ್ಖರು ಅವ್ರ ವಿಡಿಯೋಸ್ಗಳನ್ನ ನೋಡಿ ನಾವು ಲಾಸ್ ಆಗಾಕತ್ತೀವಿ. ಹಂಗಾಗಿ ನೀವು ಕೂಡ ಏನ್ ಮಾಡ್ಬೋದು, ಈ ಒಂದು ಫೇಸ್ಬುಕ್ ಒಂದು ಅಪ್ಲಿಕೇಶನ್ ಒಳಗೆ ನೀವೇನ್ ಮಾಡ್ಬೋದು, ಒಂದು ಪೇಜ್ ಅನ್ನ ರೆಡಿ ಮಾಡಿಕೊಂಡು ಆ ಒಂದು ಪೇಜ್ಗೆ 5,000 ಜನ ಫಾಲೋವರ್ಸ್ ಅನ್ನ ನೀವು ಸಂಪಾದನೆ ಮಾಡಿದ್ರೆ ನಿಮಗೆ ಮಾನಿಟೈಸೇಷನ್ ಅಪ್ಲಿಕೇಶನ್ ಶುರು ಆಗುತ್ತೆ. ಅವಾಗ ನೀವೇನ್ ಮಾಡ್ಬೋದು, USA ಅಂದ್ರೆ ಡಾಲರ್ ಕಡೆಯಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಅಲ್ಲಿ ತಗೊಳುತ್ತೆ ಎಲ್ಲ ಅಕೌಂಟ್ ಆಗಿರ್ಬೋದು, ಏನೇನ್ ಮಾಡ್ಬೇಕು ಅನ್ನೋದು ಕೂಡ ಅಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ. ನಿಮಗೆ ಮಾನಿಟೈಸೇಷನ್ ಮಾಡುವಂತ ವಿಧಾನ ಕೂಡ ನಾನು ಹೇಳ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಈ ಒಂದು ಪೇಜ್ ಅನ್ನ ಹೆಂಗೆ ಕ್ರಿಯೇಟ್ ಮಾಡೋದು ಸರ್ ಅನ್ನುವಂತ ವಿಧಾನವನ್ನ ತೋರಿಸ್ಕೊಡ್ತೇನೆ, ಅದನ್ನ ಸಂಪೂರ್ಣವಾಗಿ ನೋಡೋಣ. ಗೊತ್ತಾಯ್ತಾ? ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ಬೇಕಂತ ಏನ್ ಕಾನ್ಸೆಪ್ಟ್ ಇದೆ ನಿಮ್ ತಲೆಯಲ್ಲಿ, ಸೀದಾ ಫೇಸ್ಬುಕ್ ಓಪನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಓಪನ್ ಮಾಡ್ಕೊಂಡು ಜಸ್ಟ್ ನೀವೇನ್ ಪ್ರತಿದಿನ ನಿಮ್ಮ ಬೆಳಿಗ್ಗೆಯಿಂದ ಸಾಯಂಕಾಲ ನೀವು ಏನ್ ಕೆಲಸ ಮಾಡ್ತಾ ಇರ್ತೀರಿ, ಅದರಲ್ಲಿ ಒಂದು 5 ನಿಮಿಷದ ವಿಡಿಯೋಸ್ ಅನ್ನ ನೀವು ಮಾಡ್ಕೋಬೇಕು. 5 ನಿಮಿಷ ಯಾವ್ದೋ ಒಂದು ವಿಡಿಯೋಸ್, ಈಗ ಸಪೋಸ್ ಹೆಣ್ಮಕ್ಳು ಸುಮ್ಮನೆ ಚಾಕ್ರಿ ಮಾತಾಡ್ಕೋತ ಕೂತಿರ್ತಾವ ಹೊರಗೆ, ಅದನ್ನೇ ಒಂದು 5 ನಿಮಿಷದ ವಿಡಿಯೋ ಮಾಡ್ರಿ. ಹಳ್ಳಿಯಲ್ಲಿ ಹೆಣ್ಮಕ್ಳು ಮಾತಾಡುವಂಥದ್ದು ನೋಡ್ರಿ ಹೆಂಗ್ ಮಾತಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಹೆಣ್ಮಕ್ಳ ಬಾಯಲ್ಲಿ ಸಾಯಂಕಾಲ 5 ಗಂಟೆಗೆ ಬರುವಂತ ಆ ಒಂದು ವಾರ್ತಾ ಇಲಾಖೆ ಅಂತ ಹೇಳ್ಬೋದು. ಅವಾಗ ಅವರೆಲ್ಲರೂ ಕೂತ್ಕೊಂಡು ಪ್ರತಿ ಊರಿಂದೇ ಮಾತಾಡ್ತಿರ್ತಾರೆ, ಅದನ್ನೇ ವಿಡಿಯೋ ಮಾಡಿ ಹಾಕ್ರಿ. ಹಂಗಂತೇಳಿ ಜಗಳ ಹಚ್ಚುವಂತ ವಿಡಿಯೋ ಮಾಡಬೇಡ್ರಿ. ಅಂದ್ರೆ ಸಾಮಾಜಿಕವಾಗಿ ಯಾರಿಗೂ ಕೂಡ ತೊಂದರೆ ಆಗಿರಬಾರ್ದು, ಬಟ್ ಏನೋ ಒಂದು ಹೊಸ ವಿಷಯವನ್ನ ಅವರಿಗೆ ಮುಟ್ಟಿರ್ಬೇಕು. ಆ ರೀತಿಯಾಗಿ ವಿಡಿಯೋಸ್ಗಳನ್ನ ಮಾಡಿದ್ರೆ ಜನ ನಮ್ಮನ್ನ ಹುಡುಕೊಂಡು ನಮ್ಮ ವಿಡಿಯೋಸ್ ಅನ್ನ ನೋಡ್ತಿರ್ತಾರೆ. ಹಾಗಾಗಿ ಈ ರೀತಿಯಾಗಿ ಕೂಡ ಪ್ಲಾಟ್ಫಾರ್ಮ್ಗಳು ಇದಾವೆ. ನೀವೇನ್ ಮಾಡ್ಬೇಕು, ವಿಡಿಯೋಸ್ಗಳನ್ನ ಮಾಡ್ರಿ, ಮಾಡಿ ಫೇಸ್ಬುಕ್ ಒಳಗ ಅಪ್ಲೋಡ್ ಮಾಡ್ರಿ. ಅದರಿಂದ ನೀವೇನ್ ಮಾಡ್ಬೋದು, ಹಣ ಸಂಪಾದನೆ ಮಾಡ್ಬೋದು. ಮೊದಲಿಗೆ ಸ್ವಲ್ಪ ತ್ರಾಸ ಅನಿಸ್ತದ, ಗೊತ್ತಾಗುದಿಲ್ಲ. ಯಾಕಂದ್ರೆ ಮದ್ವೆ ಮಾಡಿದ ಕೂಡಲೇ ಸಂಸಾರ ಹೆಂಗ್ ಮಾಡ್ಬೇಕಂದ್ರೆ ಹೆಂಗ್ ಗೊತ್ತಾಗ್ತದೆ. ಹಂಗೇನೆ ಇದನ್ನು ಒಂದು 6 ತಿಂಗಳ ಒಂದು ವರ್ಷ ನಾವು ದುಡಿಬೇಕಾಗ್ತದ. ಅದಾದ ನಂತರ ಅದರ ಒಂದು ಪ್ರತಿಫಲವನ್ನ ನಮ್ಗೆ ಬರ್ಲಿಕ್ಕೆ ಶುರುವಾಗ್ತದ. ಅವಾಗ ಚೆನ್ನಾಗಿ ಪ್ರಾಫಿಟ್ ನೀವು 10ರಿಂದ 20 ಅಲ್ಲ 30 ಅಲ್ಲ 40,000 ಹಣವನ್ನು ಕೂಡ ನೀವೇನ್ ಮಾಡ್ಬೋದು, ದುಡಿಲಿಕ್ಕೆ ಶುರು ಮಾಡ್ಬೋದು. ಅವಾಗ ನಿಮ್ಮ ಒಂದು ಚೆನ್ನಾಗಿ ಒಂದು ಅರ್ನಿಂಗ್ ಶುರು ಆಗುತ್ತೆ. ಹಾಗಾದ್ರೆ ಈ ಒಂದು ಪೇಜ್ ಅನ್ನ ನೀವು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು, ಇವತ್ತು ಫೇಸ್ಬುಕ್ ಬಳಗ ಅಷ್ಟೇ ಹೇಳಿದ್ದೀನಿ ಹೆಂಗ್ ಮಾಡ್ಬೇಕು, ಏನೆಲ್ಲ ವಿಡಿಯೋಸ್ ಗಳನ್ನ ನೀವು ವಿಡಿಯೋಸ್ ಹಾಕ್ಬೋದು, ಪೇಜ್ ಹಾಕ್ಬೋದು, ಫೋಟೋಸ್ ಹಾಕ್ಬೋದು, ಕಂಟೆಂಟ್ಸ್ ಹಾಕ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಇಲ್ಲಿಂದ ಬೇರೆಯವರು ಯಾರೋ ಒಬ್ರು ಇನ್ನೊಬ್ರು ವಿಡಿಯೋಸ್ ಅನ್ನ ಮಾಡಿರ್ತಾರೆ, ಯಾವ್ದೋ ಒಂದ್ ಕಡೆ ಫೇಸ್ಬುಕ್ ಒಳಗೆ ನೋಡಿರ್ತೀರಿ, ಆ ವಿಡಿಯೋನ ಡೌನ್ಲೋಡ್ ಮಾಡಿ ನಿಮ್ಮ ಪೇಜ್ ಒಳಗೆ ಹಾಕೊಂಡ್ಬಿಟ್ಟು ನಾ ರೊಕ್ಕ ಮಾಡ್ತೀನಿ ಅನ್ನೋದು ಕನಸ್ ಕಂಡ್ರೆ ಅದು ಆಗುಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಪೇಜ್ ಕೂಡ ಯೂಟ್ಯೂಬ್ ದವ್ರು ಏನ್ ಮಾಡ್ತಾರೆ, ಆ ಫೇಸ್ಬುಕ್ ದವರು ಬಂದ್ ಮಾಡಿ ಒಕ್ಕಾಡ್ಬಿಡ್ತಾರೆ. ಯಾಕಂದ್ರೆ ಪಾಪ ಇವ್ರು ಕಷ್ಟಪಟ್ಟು ಮಾಡಿರುವಂತಹ ವಿಡಿಯೋಸ್ ಅನ್ನ ಕಾಪಿ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಪೇಜ್ ಒಳಗೆ ಹಾಕೊಂಡು ನಾ ರೊಕ್ಕ ಮಾಡ್ತೀನಿ ಅನ್ನೋದು ಒಂದು ಕನಸು ಇರ್ತದಲ್ಲ, ಅದು ದಡ್ರ ಕನಸು. ಏನೇ ಇದ್ರೂ ಸ್ವಂತ ಮಾಡ್ಬೇಕಾಗ್ತದ. ನಿಮ್ಮ ಒಂದು ಸ್ವಂತ ಒಂದು ತಲೆ ಓಡಿಸಿ ನಿಮ್ಮ ಒಂದು ವಿಡಿಯೋಸ್ ಅನ್ನ ರೆಡಿ ಮಾಡಿ, ಯಾರ್ದು ಕಾಪಿ ಮಾಡ್ಲಾರ್ದೆ, ಬೇರೆಯವರ ಮ್ಯೂಸಿಕ್ ಆಗಿರ್ಬೋದು, ಬೇರೆಯವರ ಸೌಂಡ್ಸ್ ಆಗಿರ್ಬೋದು, ಏನೂ ಕೂಡ ಕಾಪಿ ಮಾಡ್ಲಾರ್ದೆ ಸ್ವಂತ ಕ್ರಿಯೇಟ್ ಮಾಡಿ ನೀವೇನ್ ಮಾಡ್ಬೇಕು, ಫೇಸ್ಬುಕ್ ಪೇಜ್ ಒಳಗ ಅಪ್ಲೋಡ್ ಮಾಡಿದ್ರೆ ಮಾತ್ರ ನೀವು ಅರ್ನಿಂಗ್ ಮಾಡ್ಕೊಂಡು ಒಂದು ಆ ಲೆವೆಲ್ಗೆ ಬರ್ಲಿಕ್ಕೆ ಸಾಧ್ಯ ಇರುತ್ತೆ. ಬೇರೆಯವ್ರ ವಿಡಿಯೋಸ್ ಗಳನ್ನ ಕಾಪಿ ಮಾಡ್ಕೊಂಡು ಬೇರೆಯವರ ಕಾಂಟೆಂಟ್ಸ್ ಅನ್ನ ಕಾಪಿ ಮಾಡ್ಕೊಂಡು ನಾನು ಬೆಳಿತೀನಿ ಅಂದ್ರೆ ಇಂಪಾಸಿಬಲ್, ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಗಾಗಿ ನಿಮ್ಮ ಸ್ವಂತ ಕ್ರಿಯೇಟ್ ಇರಲಿ, ಹೆಂಗ್ ಮಾಡಬೇಕು, ಯಾರ್ದು ಕೂಡ ಕಾಪಿ ಮಾಡಲಾರ್ದೆ ಸ್ವಂತ ಓನ್ ಸ್ಟೋರಿ ಆಗಿರ್ಬೋದು, ಓನ್ ವಿಡಿಯೋಸ್ಗಳಾಗಿರ್ಬೋದು, ಶೈಕ್ಷಣಿಕ ವಿಡಿಯೋ ಏನ್ ಬೇಕಾದ್ ಮಾಡ್ರಿ, ಸುಡುಗಾಡು ಏನ್ ಮಾಡಿದ್ರು ಯೂಟ್ಯೂಬ್ ಒಳಗೆ ಅಪ್ಲೋಡ್ ಆಗ್ತಾವ. ಬಟ್ ಸಾಮಾಜಿಕವಾಗಿ ಸ್ವಲ್ಪ ನಿಮ್ಗೂ ಕೂಡ ಅದರಿಂದ ಹೆಲ್ಪ್ ಆಗಬೇಕು, ಜನ ಬರಬೇಕು ಅನ್ನುವಂಥ ವಿಡಿಯೋಸ್ ಅನ್ನ ಮಾಡ್ಕೊಂಡು ಮಾತ್ರ ನೀವೇನ್ ಮಾಡ್ಬೋದು, ಇಲ್ಲಿ ಫೇಸ್ಬುಕ್ ಒಳಗ ಹಣ ಸಂಪಾದನೆ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ಈ ಒಂದು ಪೇಜ್ ಅನ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬಹುದು ಸರ್ ಅನ್ನುವಂಥವ್ರು, ಯಾರಿಗೆಲ್ಲ ಈ ಒಂದು ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡಬೇಕಾಗಿದೆ, ನಾವು ಕೂಡ ಇವತ್ತು ಫೇಸ್ಬುಕ್ ಒಳಗ ಆ ರೊಕ್ಕ ಮಾಡಬೇಕಾಗಿದೆ ಅಂತವ್ರು ನೀವೇನ್ ಮಾಡ್ಬೇಕು, ದಯವಿಟ್ಟು ಕಮೆಂಟ್ಸ್ ಅನ್ನ ಮಾಡಿದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಈ ಒಂದು ಫೇಸ್ಬುಕ್ ಪೇಜ್ ಅನ್ನ ನಾವು ಏನ್ ಮಾಡ್ಬೋದು, ಪೇಜ್ ಅನ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ಬೇಕನ್ನುವಂತ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದೀನಿ. ಯಾವ ರೀತಿಯಾಗಿ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಬೇಕು, ಹೆಂಗ ಒಂದು ಪೇಜ್ ಅನ್ನ ರೆಡಿ ಮಾಡಬೇಕು. ಫೇಸ್ಬುಕ್ ಅಕೌಂಟ್ ಇದೆ ಸರ್, ಬಟ್ ಪೇಜ್ ರೆಡಿ ಮಾಡಬೇಕಾಗಿದೆ. ನಾನು ಕೂಡ ಕೆಲವೊಂದಿಷ್ಟು ವಿಡಿಯೋಸ್ಗಳಾಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಮಕ್ಕಳಿಗೆ ಕಲಿಸುವಂತದ್ದು ಏನ್ ಬೇಕಾದ್ರೂ ಕೂಡ ಹಾಕ್ಬೋದು ಸರ್. ಹಾಗಾದ್ರೆ ನಾನು ಹೆಂಗ್ ಮಾಡ್ಬೇಕ್ರಿ ಅನ್ನುವಂಥದ್ದು ಯಾರಿಗಾದ್ರೂ ಕಲಿಬೇಕಾಗಿರುವಂತದ್ದು ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಂತ ಲೈಕ್ ಮಾಡ್ಕೋರಿ. ಬಹಳಷ್ಟು ಜನರಿಗೆ ಇವತ್ತು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡುವಂತ ಆಸೆ ಇರತ್ತೆ, ಎಲ್ಲರಿಗೂ ಕೂಡ ಇದರ ಬಗ್ಗೆ ಕಂಪ್ಲೀಟ್ ಆಗಿ ಮುಂದಿನ ಕ್ಲಾಸ್ ಅಲ್ಲಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ವಿಡಿಯೋ ಲೈಕ್ ಮಾಡ್ಕೋರಿ. ಮುಂದಿನ ವಿಡಿಯೋ ಬೇಕಾಗಿತ್ತು ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗಾದ್ರೆ ಮುಂದಿನ ವಿಡಿಯೋ ಸಿಗತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಫೇಸ್ಬುಕ್ ಪೇಜ್ ಅಥವಾ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬಹುದು ಅನ್ನುವಂತ ಒಂದು ಕ್ಲಾಸ್ ಅನ್ನ ಮುಂದಿನ ವಿಡಿಯೋದಲ್ಲಿ ಲೈವ್ ಆಗಿ ಮಾಡ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಇನ್ನಿತರ ಸೋಷಿಯಲ್ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಯಾವೆಲ್ಲ ಕೆಲಸಗಳನ್ನ ಮಾಡಿ ಹಣ ಸಂಪಾದನೆ ಮಾಡಬಹುದು ಅಂತ ಸ್ಟೆಪ್ ಬೈ ಸ್ಟೆಪ್ ವೈಸ್ ವಿಡಿಯೋಸ್ ಗಳನ್ನ ಬರ್ತಾ ಇರತ್ತೆ. ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡಿ ನೀವು ಫಾಲೋ ಮಾಡ್ತಾ ಹೋದ್ರೆ ಕಂಪಲ್ಸರಿ ನೀವು ಕೂಡ ಮನೆಯಲ್ಲಿ ಕೂತ್ಕೊಂಡು ಹಣ ಸಂಪಾದನೆ ಮಾಡಬಹುದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.